ವಾಣಿಜ್ಯ ಸಿಲಿಂಡರ್ ಸ್ಫೋಟ, ಕುರ್ಕುರೆ ಕಾರ್ಖಾನೆ ಸಂಪೂರ್ಣ ಭಸ್ಮ. ಎಸ್, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕುಡಚಿ ಜಮಖಂಡಿ ರಾಜ್ಯ ಹೆದ್ದಾರಿಯ ಪಕ್ಕ ಕಂಟಿ ಬಸವೇಶ್ವರ ಗುಡಿ ಹತ್ತಿರ ಇರುವ ಕುರುಕುರೆ ಬಡಂಗ್ ಇನ್ನೂ 10 ಹಲವು ಆಹಾರ ಪದಾರ್ಥಗಳನ್ನು ತಯಾರು ಮಾಡುವಂಥ ಕಾರ್ಖಾನೆಯೊಂದು ಸ್ಫೋಟಗೊಂಡು ಸಂಪೂರ್ಣವಾಗಿ ಭಸ್ಮವಾಗಿರುವಂಥ ಘಟನೆ ನಡೆದಿದೆ. ಈ ಘಟನೆ ಬುಧವಾರ ಮಧ್ಯರಾತ್ರಿ 1 ಗಂಟೆಗೆ ಸುಮಾರಿಗೆ ವಾಣಿಜ್ಯಕ್ಕೆಂದೇ ಬಳಕೆ ಮಾಡುವಂತಹ ಸಿಲಿಂಡರ್ ಸ್ಫೋಟಗೊಂಡಿದೆ. ಈ ಕುರ್ಕುರೆ ಭಡಂಗ್ ಕಾರ್ಖಾನೆಯ ಮೊಹಮ್ಮದ್ ಹುಸೇನ್ ಸಾಬ್ ಗೋಕಾಕ್ ಅವರಿಗೆ ಸೇರಿದ್ದು ಎನ್ನಲಾಗಿದ್ದು, ಸ್ಫೋಟಗೊಂಡ ಅಗ್ನಿ ಅವಘಡದಲ್ಲಿ ಸುಮಾರು 50ರಿಂದ 60 ಲಕ್ಷ ರೂಪಾಯಿ ಬೆಲೆ ಬಾಳುವ ಮಷೀನ್ಗಳು ಒಳಗೊಂಡ ಕಚ್ಚಾ ಮಾಲು ಸಹಿತ ಸಂಪೂರ್ಣ ಹಾನಿಗೀಡಾಗಿವೆ ಎಂದು ಮಾಲೀಕ ಅಳಲು ತೋಡಿಕೊಂಡರು. ಅದೃಷ್ಟವಶಾತ್ ಕಾರ್ಖಾನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಕೂಡಲೇ ಬೆಂಕಿಗೆ ಆಹುತಿಯಾಗಿರುವಂತಹ ಕಾರ್ಖಾನೆಯ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಧಾವಿಸಿ ಬೆಂಕಿಯನ್ನು ನಂದಿಸಲು ಹರಸಾಹಸ ಪಟ್ಟರೂ ಕೂಡ ಯಾವುದೇ ಪ್ರಯೋಜನವಾಗಲಿಲ್ಲ. ಸಿಲಿಂಡರ್ ಸ್ಫೋಟಗೊಂಡ ಅಗ್ನಿ ಅವಘಡ ಕುರಿತಂತೆ ಸಮೀಪದ ತೇರದಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಕಾರ್ಖಾನೆಯ ದುರಂತಕ್ಕೆ ಕಾರಣ ಏನೆಂಬುದರ ಬಗ್ಗೆ ಸ್ಫೋಟಗೊಂಡ ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಿದೆ. KALAAM EXPRESS NEWS, Rabakavi Banahatti.
Hussain Sab Gokak sweet factory, ಬಡಂಗ್ factory ಮಾಲ್ರಿದ. ಮತ್ತು ರಾತ್ರಿ 1 ಗಂಟೆಗೆ ನಮಗೆ ಅಗಲ್ ಮಗನ ಮನ್ಯಾನವ್ರು ಫೋನ್ ಹಚ್ಚರು, ನಿಮಗೆ ಫ್ಯಾಕ್ಟ್ರಿಯಾಗ ಉರಿ ಹತ್ತೈತೆ ಅಂತ ಹೇಳಿ. ಆಮೇಲೆ ಬರೋಟಿಗೆ ಎರಡು ಮೂರು ಗ್ಯಾಸ್ ಇದ್ದುರವ, ಕಮರ್ಷಿಯಲ್ ಗ್ಯಾಸ ಎರಡು ಮೂರು ಹೊಡೆದಿದ್ದರು ಅವ. ಹೊಡೆನ ಫೈರ್ ಗ್ರೇದಾಗ ಫೋನ್ ಹಚ್ಚಿದ್ವು. ಅವ್ರು ಬಂದು ಎಲ್ಲ ಅವ್ರಿಗೆ ಅದು ಹಚ್ಚಿದ ಅವ್ರಿಗೆ ಆರಿಸಿ ಹೋಗ್ಯಾರ ಅವ್ರು. ನುಕ್ಸಾನ್ ಅಂಕಿ ಭಾಳ ಆಗೈತೆ. ಮಷಿನರಿ ಇಲ್ಲಂದ್ರೆ ಒಂದು 50 ಲಕ್ಷ ರೂಪಾಯಿ ಮಷಿನರಿ ಇತ್ತು ರೀ. ಆಮೇಲೆ ಒಂದು 10 ಲಕ್ಷ ರೂಪಾಯ್ದ ರಾ ಮಟೀರಿಯಲ್ ಇತ್ತು ರೀ. ಟೋಟಲ್ ಒಂದು 60-65 ಲಕ್ಷ ರೂಪಾಯಿದ ಮಾಲ್ ನುಕ್ಸಾನ್ ಆಗೈತೆ ನಮ್ಗೆ.
ನಿಮ್ಗೆ ಯಾರ ಮ್ಯಾಗೇನು ಸಂಶಯ ಐತೆ?
ಯಾರ ಮ್ಯಾಗೇನು ಸಂಶಯ ಇಲ್ಲ ರೀ. ಗ್ಯಾಸ್ದ ಪ್ರಾಬ್ಲಮ್ ಅನ್ಸೈತೆ ನಮಗೆ. ಕರೆಂಟ್ ಸರ್ಕ್ಯೂಟ್ ಅಂತ ಆಗಿಲ್ಲ ರೀ. ಗ್ಯಾಸಿಂದ ಪ್ರಾಬ್ಲಮ್ ಅನ್ಸೈತೆ ನಮ್ಗೆ. ಯಾರ ಮ್ಯಾಗ ಏನು ಸಂಶಯ ಇಲ್ಲ ರೀ.